ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿ ಬಣ್ಣದ ಲೋಕದಲ್ಲಿ ಗುರುತಿಸಿಕೊಂಡಿದ್ದ ನಟಿ ಸಂಗೀತ ಶೃಂಗೇರಿಗೆ ಪ್ರತಿ ಮನಮನೆಯಲ್ಲೂ ಜಾಗ ಮಾಡಿಕೊಟ್ಟಿದ್ದು ಕನ್ನಡದ ದೊಡ್ಡ ರಿಯಾಲಿಟಿ ಶೋ bigg boss. ಆ ಶೋ ಮೂಲಕ ತಮ್ಮ ಕದರ್ ತೋರಿಸಿದ್ದ ಸಂಗೀತ ಮಾತನಾಡುವ ಗುಣದಿಂದಲೇ ನಾಡಿನ ಲಕ್ಷಾಂತರ ಜನರ ಬೆಂಬಲ ಪಡೆದುಕೊಂಡಿದ್ದರು, ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದರು. Bigg boss season ಹತ್ತರಲ್ಲಿ ಫಿನಾಲೆ ಟಿಕೆಟ್ ಪಡೆದ ಮೊದಲ ಸ್ಪರ್ಧಿಯೂ ಇವರೇ ಆಗಿದ್ದರು. ಇದೀಗ ಇದೇ ನಟಿ ಕನ್ನಡ ಚಿತ್ರರಂಗದಲ್ಲಿನ ನಾಯಕಿಯರ ಸ್ಥಾನಮಾನದ ಬಗ್ಗೆ ಮೌನ ಮುರಿದಿದ್ದಾರೆ. ಕನ್ನಡ ಚಿತ್ರೋದ್ಯಮ ಮೊದಲಿನಂತಿಲ್ಲ. ಕೋಟಿ ಕೋಟಿ ಸುರಿದು ಕನ್ನಡ ಸಿನಿಮಾ ಮಾಡುತ್ತಾರಾದರೂ ಆ ಸಿನಿಮಾ ನಾಯಕಿ ಮಾತ್ರ ಕನ್ನಡದವರಾಗಿರಬಾರದು. ಅದಕ್ಕೆ ಕಾರಣ ನಾಯಕಿಗೆ ಕೊಡಬೇಕಾದ ಸಂಭಾವನೆ. ಕನ್ನಡದಲ್ಲಿಯೇ ಸಾಕಷ್ಟು ನಟಿಯರಿದ್ದರೂ ಅವರಿಗೆ ಕಿಮ್ಮತ್ತಿಲ್ಲ ಎಂಬಂತಾಗಿದೆ. ಅವರನ್ನು ಬಿಟ್ಟು ಬೇರೆ ಬೇರೆ ಭಾಷೆಗಳಿಂದ ನಟಿಯರನ್ನು ಕರೆತಂದು ಸಿನಿಮಾ ಮಾಡುವ ಕೆಲಸ ಸ್ಯಾಂಡಲ್ವುಡ್ನಲ್ಲಿ ನಡೆಯುತ್ತಲೇ ಇದೆ. ಪ್ರತಿಭೆಗಿಂತ ನಮ್ಮ ಬಜೆಟ್ಗೆ ಹೀರೋಯಿನ್ ಸಿಕ್ರಲ್ಲ ಸಾಕು ಎಂಬ ಮನಸ್ಥಿತಿ ಇಲ್ಲಿನ ಸಿನಿಮಾ ಮೇಕರ್ಗಳದ್ದು. ಇದೇ ನಡೆಯ ಬಗ್ಗೆ ಬಿಗ್ ಬಾಸ್ ಖ್ಯಾತಿ ಸಂಗೀತ ಬೇಸರ ಹೊರಹಾಕಿದ್ದಾರೆ. ಸಂಭಾವನೆ ವಿಚಾರದಲ್ಲಿ ಕನ್ನಡದ ನಟಿಯರಿಗೆ ದಶಕಗಳಿಂದಲೇ ಹಿನ್ನಡೆ ಆಗುತ್ತಲೇ ಬರುತ್ತಿದೆ. ಪಕ್ಕದ ತೆಲುಗು ತಮಿಳಿನಲ್ಲಿ ಹೀಗಿಲ್ಲ. ಅಲ್ಲಿನ ನಾಯಕಿಯರು ಒಂದು ಸಿನಿಮಾಕ್ಕೆ ಕೋಟಿ ಕೋಟಿ ಸಂಭಾವನೆ ಪಡೆಯುತ್ತಾರೆ. ಆದರೆ ಕನ್ನಡದಲ್ಲಿ ಮಾತ್ರ ಅಂಥ ಸ್ಥಿತಿ ಇಲ್ಲ. ನಾಯಕರಿಗೆ ಸಿಗುವ ಸಂಭಾವನೆಯ ಒಂದಿಷ್ಟು ಭಾಗವು ನಾಯಕಿಯರಿಗೆ ಸಿಗುವುದು ವಿಪರ್ಯಾಸ. ಈ ಬಗ್ಗೆ ಸಾಕಷ್ಟು ಮಂದಿ ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿಯೇ ತೋಡಿಕೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಕೆಲವು ನಟಿಯರು ಕನ್ನಡ ಸಹವಾಸವೇ ಸಾಕೆಂದು ಪರಭಾಷೆಗೆ ಹಾರಿ ಅಲ್ಲಿಯೇ ಕೋಟಿ ಕೋಟಿ ಸಂಪಾದಿಸುತ್ತಿದ್ದಾರೆ. ನನಗೆ ಯಾರಾದ್ರೂ ಸಿನಿಮಾಕ್ಕೆ ಅಪ್ರೋಚ್ ಮಾಡ್ತಾರೆ ಅಂದ್ರೆ ನರೇಷನ್ ಮಾಡೋದಕ್ಕೂ ಮುಂಚೆ ಪೇಮೆಂಟ್ ಬಗ್ಗೆ ಮಾತನಾಡುತ್ತಾರೆ. ಪೇಮೆಂಟ್ ಅವರ ಬಜೆಟ್ನಲ್ಲಿ ಬರಲಿಲ್ಲ ಅಂದ್ರೆ ಯಾರು ಅವರಿಗೆ ಎಲ್ಲರಿಗಿಂತ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾರೋ ಅವರನ್ನೇ ನಾಯಕಿಯನ್ನಾಗಿ ಆಯ್ಕೆ ಮಾಡ್ತಾರೆ. ಇಲ್ಲಿ ಟ್ಯಾಲೆಂಟ್ ವಿಷಯ ಮ್ಯಾಟರೇ ಆಗಲ್ಲ. ಇವರಿಗೆ ಟ್ಯಾಲೆಂಟ್ ಇದೆ ಅಂತ ಅವರನ್ನು ಆಯ್ಕೆ ಮಾಡಲ್ಲ. ಇದು ನನಗೆ ತುಂಬಾ ಬೇಜಾರು ಕೊಡುತ್ತೆ. ಒಬ್ಬ ಡೈರೆಕ್ಟರ್ ಇವರೇ ನಾಯಕಿಯಾಗಬೇಕು ಅಂತ ಯಾಕೆ ಹೇಳಲ್ಲ? ಸ್ಟೋರಿಗೆ ನ್ಯಾಯ ಸಿಗೋದು ಇವರೇ ಬೇಕು ಎಂದು ನಿರ್ದೇಶಕರು ಪಟ್ಟು ಹಿಡಿದಾಗ ಆಗ ಮಾತ್ರ ಪ್ರತಿಭೆಗೂ ಬೆಲೆ ಸಿಗುತ್ತೆ, ಸಿನಿಮಾ ಸಹ ಗೆಲ್ಲುತ್ತೆ ಎಂದಿದ್ದಾರೆ ಸಂಗೀತ ಶೃಂಗೇರಿಯವರು. ವೀಕ್ಷಕರೇ, ಸಂಗೀತ ಶೃಂಗೇರಿಯವರು ಈ ರೀತಿ ಹೇಳಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.